ಸುಳ್ಳು ಭಕ್ತಿ, ಕಳ್ಳ ಮನಸ್ಸು, ಕೈಲಾಸ ಕನಸು.
ಸಾಮಾನ್ಯವಾಗಿ ಈ ಲೌಕಿಕ ಜಗತ್ತಿನ ಬಹುಪಾಲು ಜನ ಸುಳ್ಳು ಭಕ್ತಿ ಮತ್ತು ಕಳ್ಳ ಮನಸ್ಸಿಂದಲೇ ಪೂಜೆಗಳನ್ನು, ಧ್ಯಾನಗಳನ್ನು ಮಾಡ್ತಾರೆ. ನಾವು ಆ ಶಿವ ಪರಮಾತ್ಮನನ್ನು ನೋಡಲಿಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ ಪ್ರಯತ್ನ ಪಡ್ತಾನೆ ಇರ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ದೇವರು ಬೇಕು. ಅವನು ಕಳ್ಳನಾಗಿರಲಿ, ಅವನು ಸುಳ್ಳೇಳ ಆಗಿರಲಿ, ಅಥವಾ ಕಟುಕನಾಗಿರಲಿ, ಅವನು ನಾಸ್ತಿಕನೇ ಆಗಿರಲಿ, ಎಲ್ಲೋ ಒಂದು ರೀತಿಯಲ್ಲಿ ಎಲ್ಲರಿಗೂ ದೇವರು ಬೇಕು, ದೇವರು ಬೇಕು ಅಂತ ಬಯಸ್ತಾರೆ. ಅದು ಒಂದು ಮೂಢಭಕ್ತಿ ಇರ್ಬೋದು, ಅಥವಾ ಒಂದು ವೈಚಾರಿಕ ಭಕ್ತಿ ಇರಬಹುದು, ಅಥವಾ ಜ್ಞಾನದಿಂದ ಕೂಡಿರ್ತಕ್ಕಂಥ ಭಕ್ತಿ ಇರ್ಬೋದು. ಒಟ್ಟಾರೆ ಪ್ರತಿಯೊಬ್ಬರೂ ಕೂಡ ಭಕ್ತಿ ಮಾಡಬೇಕು, ದೇವರಿಗೆ ಭಕ್ತಿ ಮಾಡಬೇಕು ಅಂತಾರೆ. ಆ ದೇವರು ಅನ್ನೋವಂಥ ವಿಚಾರದಲ್ಲಿ ಅದು ನಿಜವಾದ ದೇವರೇ ಆಗಿರಬಹುದು, ಅಥವಾ ಮಾನವ ಸೃಷ್ಟಿಯ ದೇವರುಗಳೇ ಆಗಿರಬಹುದು, ಅಥವಾ ನಾವು ಕಲ್ಪಿಸಿಕೊಂಡ ದೇವರೇ ಆಗಿರಬಹುದು, ಅಥವಾ ಮರಗಿಡಗಳನ್ನು ನಾವು ದೇವರಂತ ಪೂಜೆ ಮಾಡ್ಬೋದು, ಪ್ರಾಣಿ ಪಕ್ಷಿಗಳನ್ನು ನಾವು ದೇವರಂತ ಪೂಜೆ ಮಾಡಬಹುದು, ಅಥವಾ ವಿಗ್ರಹಾರಾಧನೆ ಮಾಡ್ಬೋದು, ಅಥವಾ ನಿರಾಕಾರ ಆ ಶಿವನನ್ನು ಧ್ಯಾನ ಮಾಡ್ಬೋದು. ಯಾವುದೋ ಒಂದು ರೀತಿಯಲ್ಲಿ ಹಿಡ್ಕೊಂಡು ಧ್ಯಾನ ಅಂತೂ ಅಥವಾ ಭಕ್ತಿ ಅಂತೂ ಮಾಡೇ ಮಾಡ್ತಾರೆ. ಆದರೆ ಎಷ್ಟು ಜನ ಭಕ್ತಿಯನ್ನು ಸಂಪೂರ್ಣ ಭಕ್ತಿಯಾಗಿ, ಶ್ರದ್ಧಾಭಕ್ತಿಯಾಗಿ, ತ್ರಿಕರಣ ಶುದ್ಧಿಯಾಗಿ, ಎಲ್ಲೂ ಕೂಡ ಅವರ ಮನಸ್ಸು ಆ ಕಡೆ ಈ ಕಡೆ ವಿಚಲಿತವಾಗದಂತೆ ಶ್ರದ್ಧೆಯಿಂದ ಏಕಾಂತದಲ್ಲಿ ಯಾರು ಮಾಡ್ತಾರೆ ಅದು ನಿಜವಾದಂಥ ಭಕ್ತಿ. ಯಾರು ಮಾಡ್ತಾರೋ ಅದು ನಿಜವಾದಂತಹ ಭಕ್ತಿ. ಆ ಭಕ್ತಿಯ ಜೊತೆ ಮನಸ್ಸು ಜೊತೆಯಲ್ಲಿರಬೇಕು. ಭಕ್ತಿ ಮಾಡುವಾಗ ಮನಸ್ಸು ಜೊತೆಯಲ್ಲಿದ್ದರೆ ಮಾತ್ರ ಅದು ಭಕ್ತಿ, ಇಲ್ಲ ಅಂತಂದರೆ ಅದೊಂದು ಯಾಂತ್ರಿಕತೆ ಆಗ್ಬಿಡ್ತದೆ. ಈಗ ನಾವು ಪೂಜೆ ಕೂತಿರ್ತೀವಿ, ಸಾಮಾನ್ಯವಾಗಿ ಎಲ್ಲರೂ ಒಂದು 10 ನಿಮಿಷ, 15 ನಿಮಿಷ, ಒಂದು 20 ನಿಮಿಷ ಪೂಜೆ ಮಾಡ್ತಾರೆ. ಪೂಜೆ ಮಾಡುವಾಗ ಕೆಲವರು ಪತ್ರಧಾರಣೆ ಮಾಡ್ತಾರೆ, ಪುಷ್ಪಧಾರಣೆಗಳನ್ನ ಮಾಡ್ತಾ ಇರ್ತಾರೆ, ಊದಿನ ಕಡ್ಡಿ ಬೆಳಗ್ತಾರೆ, ಕರ್ಪೂರವನ್ನು ಬೆಳಗ್ತಾರೆ, ತಮಗೆ ತಿಳಿದಂಥ ಯಾವುದೋ ಒಂದಿಷ್ಟು ಮಂತ್ರಗಳನ್ನು ಕೂಡ ಹೇಳ್ಕೊಳ್ತಾರೆ. ಆದರೆ ಆ ಮಂತ್ರಗಳು ಮೊದಲೇ ಬೈಹಾರ್ಟ್ ಮಾಡಿಕೊಂಡಂತಹ ಮಂತ್ರಗಳು. ಇನ್ನು ಈ ವಿಧಾನಗಳು ಹೂವು ಜೋಡಿಸೋದು, ಊದಿನ ಕಡ್ಡಿ ಬೆಳಗುವಂಥದ್ದು, ಕರ್ಪೂರ ಬೆಳಗುವಂಥದ್ದು, ಅಥವಾ ಗಂಧಾಕ್ಷತೆಗಳನ್ನು ಇಡುವಂಥದ್ದು, ಇದೂ ಕೂಡ ರೂಢಿಯಾಗ್ಬಿಟ್ಟಿರ್ತದೆ ಅವ್ರಿಗೆ, ಟಕ ಟಕ ಅಂತ ಮಾಡ್ತಾ ಇರ್ತಾರೆ. ಇವೆಲ್ಲ ಮಾಡ್ತಾ ಇದ್ರೂ ಕೂಡ ಇವು ಯಾವುದರ ಜೊತೆಯಲ್ಲೂ ಕೂಡ ಮನಸ್ಸು ಬೇರ್ತಿರೋದಿಲ್ಲ.
ಮನಸ್ಸು ಅಲ್ಲಿ ಇರೋದಿಲ್ಲ. ಅವ್ರಿಗೆ ಏನು ಮಂತ್ರ ಹೇಳಿದ್ವಿ ಏನೂ ಇರೋದಿಲ್ಲ, ಬೈಹಾಟ್ ಮಾಡ್ಕೊಂಡಿರ್ತಾರಲ್ಲ, ಪಟ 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 ಅಂತ ಮುಗಿಸ್ಬಿಡ್ತಾರೆ ಅಷ್ಟೇ. ಆದರೂ ಈ ದೇಹ ಆ ಕ್ರಿಯೆಗಳನ್ನು ಮಾಡ್ತಾ ಇರ್ತದೆ, ಆದರೆ ಮನಸ್ಸು ಬೇರೆ ಎಲ್ಲೋ ಇರ್ತದೆ. ಮನಸ್ಸು ಈ ಕ್ರಿಯೆ ಒಳಗಡೆ ಸೇರಿರೋದಿಲ್ಲ. ಭಕ್ತಿ ಹೆಂಗಾಗುತ್ತೆ? ಅಲ್ಲಿ ಮನಸ್ಸು, ಬುದ್ಧಿ, ಭಾವ ಪ್ರತಿಯೊಂದೂ ಕೂಡ ಅಲ್ಲಿ ಇರಬೇಕು. ಅಲ್ಲಿ ಇದ್ದರೆ ಮಾತ್ರ ಅದು ಭಕ್ತಿ ಆಗೋದು. ಮನಸ್ಸೇ ಒಂದು ಕಡೆ, ಈ ನಾವು ಯಾಂತ್ರಿಕವಾಗಿ ಮಾಡುವಂತಹ ಆಚರಣೆಗಳೇ ಒಂದು ಕಡೆ ಆಗಿಬಿಡ್ತದೆ. ಆದ್ದರಿಂದ ಇವು ಕೆಲವೊಂದು ನಾವು ನೋಡ್ತೀವಿ, ಒಂದು ಕತೆ ಇದೆ. ನಾವು ಎಷ್ಟು ಈ ದೇವರ ವಿಚಾರದಲ್ಲಿ ಭಕ್ತಿ ಮಾಡೋ ವಿಚಾರದಲ್ಲಿ ನಾವು ಎಷ್ಟರ ಮಟ್ಟಕ್ಕೆ ನಾವು ಭಕ್ತಿ ಮಾಡ್ತೀವಿ, ನಮ್ಮ ಭಕ್ತಿ ಎಷ್ಟು ಸುಳ್ಳು, ನಮ್ಮ ಮನಸ್ಸು ಎಷ್ಟು ಸಲ ಕದ್ದು ಆಚೆ ಹೋಗುತ್ತೆ ಅನ್ನೋದಕ್ಕೆ ಒಬ್ಬ ಶೆಟ್ಟಿ, ಅವನು ಶಂಕರ ಶೆಟ್ಟಿ ಅಂತಕ್ಕಂಥ ಒಬ್ಬ ಶೆಟ್ಟಿ, ಅವನು ದಿನಾ ಪೂಜೆ ಮಾಡ್ತಾನೆ. ಅವನೊಬ್ಬ ಭಕ್ತ ಅನ್ನಿಸ್ಕೊಂಡಿರ್ತಾನೆ. ಆ ಓಣಿಯಲ್ಲಿ ಅವನೊಬ್ಬ ದೊಡ್ಡ ಶಂಕರ ಶೆಟ್ಟಿ ಒಬ್ಬ ಒಳ್ಳೆ ಭಕ್ತ. ಅವ್ರ ಮನೆಗೆ ಒಂದು ಹೂವನ್ನು ಮಾರಾಟ ಮಾಡೋಳು ಬರ್ತಾಳೆ. ಆ ಓಣಿಲೆಲ್ಲ ಹೂವು ಕೊಡ್ತಾ ಇರ್ತಾಳೆ. ಇವರು ಶಂಕರ ಶೆಟ್ಟರು ಬಹಳ ದೈವಭಕ್ತರು, ಇವ್ರ ಮನೆಗೆ ಕೊಡೋಣ ಅಂತ ಹೇಳ್ಬಿಟ್ಟು ಆಕೆ ಬಂದು ಕೇಳ್ತಾಳೆ, ಶೆಟ್ರೆ, ನಾವು ನಿಮ್ಮ ಮನೆಗೂ ಪ್ರತಿದಿನ ಒಂದು ಮೊಳ ಹೂವನ್ನು ಕೊಡ್ತೀನಿ, ನೀವು ಮಹಾನ್ ದೈವಭಕ್ತರು, ಒಂದು ಮೊಳ ಹೂವನ್ನು ಕೊಡ್ತೀನಿ ಅಂತ ಅಂತಾಳೆ. ಅದಕ್ಕೆ ಶೆಟ್ರು ಹೇಳ್ತಾರೆ, ಏ ಬೇಡಮ್ಮ, ಬೇಡ ಬೇಡ ಬೇಡ, ನಮಗೆ ಸಾಕಷ್ಟು ಹೂವು ಇದ್ದಾವೆ, ನಮ್ಮ ಹಿತ್ತಲಲ್ಲಿ ಬೇಕಾದಷ್ಟು ಹೂವು ಇದ್ದಾವೆ. ಇಲ್ಲ ಶೆಟ್ರೆ, ನಿಮ್ಮ ಹಿತ್ತಲಲ್ಲಿ ಹೂವನೇ ಇಲ್ಲ, ನೀವು ಹೂವನೇ ಬೆಳೆಸಿಲ್ಲ. ಇಲ್ಲ ಇಲ್ಲ ಬೇಡ ಬೇಡ ಅಂತ. ಅವಳೇನು ಮಾಡ್ತಾಳೆ, ಹೊರಟೋಗ್ತಾಳೆ. ಇನ್ನೊಬ್ಬ ಅದೇ ಓಣಿನಲ್ಲಿ ಊದಿನ ಕಡ್ಡಿಯನ್ನು ಮಾರಾಟ ಮಾಡ್ತಾ ಇರ್ತಾನೆ. ಆ ಊದಿನ ಕಡ್ಡಿ ಮಾರಾಟ ಮಾಡೋನು ಅವನು ಎಲ್ಲರಿಗೂ ಅಲ್ಲಿ ಊದಿನ ಕಡ್ಡಿ ಕೊಡ್ತಾ ಇರ್ತಾನೆ, ಮಾರಾಟ ಮಾಡ್ತಾ ಇರ್ತಾನೆ. ಈ ಶೆಟ್ರ ಮನೆಗೆ ಬಂದು ಕೇಳ್ತಾನೆ. ಈ ಶೆಟ್ಟರು ಆ ಊದಿನ ಕಡ್ಡಿ ಮಾತ್ರ ತಗೋತಾರೆ. 30 ಕಡ್ಡಿ ಇರ್ತಕ್ಕಂಥ ಒಂದು ಪೊಟ್ಟಣವನ್ನು ಅವರು ತಗೊಳ್ತಾನೆ. ಹೀಗೆ ಅವನ ಒಂದು ಭಕ್ತಿ ನಡೀತಾ ಇರ್ತದೆ, ಶಂಕರ ಶೆಟ್ಟಿ ಭಕ್ತಿ ನಡೀತಾ ಇರ್ತದೆ. ಆ ಹೂವಿನೋಳು ಒಂದಿನ ನೋಡ್ತಾಳೆ, ಎಲ್ಲರೂ ಹೂವು ತಗೋತಾರೆ, ಇವನು ಶೆಟ್ಟಿ ತಗೊಳ್ಳಲ್ಲ. ಈ ಶೆಟ್ಟಿ ಏನು ಮಾಡ್ತಾನೆ ಅಂತಂದರೆ, ಬೆಳಿಗ್ಗೆ ಬೇಗ ಎದ್ದೊಳೋದು, ಎಲ್ಲರೂ ಎದ್ದೊಳೋದಕ್ಕೆ ಮುಂಚೆ ಎದ್ದೊಳೋದು, ಎದ್ದುಬಿಟ್ಟು ಎಲ್ಲರ ಹಿತ್ತಲಲ್ಲಿ ಒಂದೊಂದೊಂದು ಹೂವು ಕಿತ್ಕೊಂಬರೋದು, ಕಿತ್ಕೊಂಬಂದ್ಬಿಟ್ಟು ಇವನು ಪೂಜೆ ಮಾಡೋದು. ನೋಡಿ, ಇವನು ಮಹಾನ್ ಒಬ್ಬ ಧನವಂತ, ಜೊತೆಗೆ ಇವನು ಒಂದು ಒಳ್ಳೆ ವ್ಯಾಪಾರಸ್ಥ ಶೆಟ್ಟಿ.
ಇವನು ಒಂದು ಮೊಳ ಹೂವು ತಗೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತಾನೆ. ಪಾಪ ಅವ್ರಿಗೆ ಒಂದು ಸಣ್ಣ ವ್ಯಾಪಾರ ಆಗುತ್ತೆ, ಹಾಗೆ ಒಂದು ಜೀವನ ನಡೀತಿದೆ. ಹೂವನ್ನು ಮಾರಾಟ ಮಾಡುವಂಥ ಆ ಹೆಣ್ಮಗಳ ಜೀವನ ನಡೀತದೆ. ಒಂದು ಮೊಳ ಹೂವನ್ನು ಕೊಂಡುಕೊಳ್ಳಲಾರದಷ್ಟು ಏನು ದರಿದ್ರನಲ್ಲ ಇವನು. ಆದರೂ ದೇವ್ರ ಮೇಲೆ ಭಕ್ತಿ, ಇವನಿಗೆ ಭಕ್ತಿ ಮಾಡಬೇಕು. ಅವರು ಇವರ ಹಿತ್ತಲಲ್ಲಿ ಹೋಗ್ಬಿಟ್ಟು ಒಂದೊಂದು ಹೂವು ಕಿತ್ಕೊಂಬಂದು ದೇವ್ರಿಗೆ ಇಡೋದು. ಇನ್ನು ಈ ಅಗರಬತ್ತಿ ಮಾರಾಟ ಮಾಡ್ತಾನಲ್ಲ, ಅವನು ಒಂದಿನ ಬರ್ತಾನೆ. ಸ್ವಾಮಿ, ನಿಮ್ಮ ಮನೆಗೆ 30 ಕಡ್ಡಿಗಳಿರ್ತಕ್ಕಂಥ ಒಂದು ಅಗರಬತ್ತಿಯನ್ನು ನಿಮ್ಮ ಮನೆಗೆ ನಾನು ಕೊಟ್ಟಿದ್ದೆ, ಅದು ಮುಗ್ದೋಗಿರ್ಬೇಕಲ್ಲ, ಒಂದು ತಿಂಗಳಾಯ್ತಲ್ಲ, ಅದಕ್ಕೆ ಕೊಟ್ಟೋಗೋಣ ಅಂತ ಬಂದೆ. ಏ ಇಲ್ಲಪ್ಪ, ಮುಗ್ದಿಲ್ಲ, ಅಗರಬತ್ತಿ ಇನ್ನೂ ಇದೆ, ಮುಗ್ದಿಲ್ಲ ಅಂತಾನೆ. ಇಲ್ವಲ್ಲ, ನಾನು ಕೊಟ್ಟು ಒಂದಿನ, ಇಲ್ಲ ಇಲ್ಲ ಮುಗ್ದಿದೆ ಅಂದೆ. ಓಹೋ, ಇನ್ನೂ ಒಂದೋ ಎರಡೋ ಕಡ್ಡಿ ಇರ್ಬೋದು, ಇರಲಿ, ಇನ್ನೊಂದು 2 ದಿನ ಬಿಟ್ಟು ಬಂದೆ ತೊಗೋತಾರೆ ಶೆಟ್ರು ಅಂತ ಹೇಳ್ಬಿಟ್ಟು ಅವ್ನು ಮತ್ತೆ 2 ದಿನ ಬಿಟ್ಟು ಬಂದ. 2 ದಿನ ಬಿಟ್ಟು ಬಂದರು ಅದೇ ಹೇಳಿದ್ರು, ಇಲ್ಲ ಇನ್ನೂ ಇದೆ ಇನ್ನೂ ಇದೆ ಅಂತಂದ. 3 ದಿನ ಬಿಟ್ಟು ಬಂದ, 4 ದಿನ ಬಿಟ್ಟು ಬಂದ. ಕೇಳ್ದ, ಸ್ವಾಮಿ, ಎಲ್ಲರ ಮನೆಯಲ್ಲಿ ಊದಿನ ಕಡ್ಡಿ ನಾನು ಕೊಡ್ತೀನಿ, ಅವರು ಬೇಗ ಬೇಗ ತೊಗೊಳ್ತಾ ಇರ್ತಾರೆ, ನೀವು ಒಂದು ತಿಂಗಳಾದ್ರೂ ಕೂಡ 30 ಕಡ್ಡಿ ಇರ್ತಕ್ಕಂಥ ಒಂದು ಪೊಟ್ಟಣವನ್ನು ನಿಮಗೆ ಕೊಟ್ಟರೆ ಅದು ಇನ್ನೂ ಇದೆ ಇನ್ನೂ ಇದೆ ಅಂತೀರಲ್ಲ, ಹೇಗೆ ಅಂದರೆ, ಅಲ್ಲಯ್ಯ, ದೇವರೇನು ಹೊಗೆ ಕುಡಿತಾನ ಅಥವಾ ವಾಸನೆ ಕುಡಿತಾನೇನೆಯ? ನಾವು ಪೂಜೆ ಮಾಡುವಾಗ ಎಷ್ಟೊತ್ತು ಪೂಜೆ ಮಾಡ್ತೀವೋ ಅಷ್ಟೊತ್ತು ಊದಿನ ಕಡ್ಡಿನ ಬೆಳಗ್ತೀವಿ. ಬೆಳೆದ್ಬಿಟ್ಟು ಪೂಜೆ ಆದ ತಕ್ಷಣ ಏನು ಮಾಡಿಬಿಡ್ತೀವಿ, ಅದನ್ನು ಆಫ್ ಮಾಡಿಬಿಡ್ತೀವಿ. ದೀಪನೂ ಅಷ್ಟೇ, ಪೂಜೆ ಮಾಡ್ತೀವಿ, ಪೂಜೆ ಮಾಡೋವರೆಗೂ ದೀಪ ಇಟ್ಕೊಂಡಿರ್ತೀವಿ, ಆಮೇಲೆ ದೀಪ ಆರಿಸ್ಬಿಡ್ತೀವಿ. ಈ ಥರ ಉಳಿತಾಯ ಮಾಡ್ಬೇಕು ಕಣಯ್ಯ ಅಂತಾನೆ. ಅಲ್ಲಿ ಆ ಓಣಿಯಲ್ಲಿ ತಿಳ್ಕೊಂಡಿದ್ದು ನೋಡಿದ್ರೆ ಶಂಕರ ಶೆಟ್ಟರು ಬಹಳ ದೈವ ಭಕ್ತರು, ಹಾಗೆ ಹೀಗೆ ಅಂತ ತಿಳ್ಕೊಂಡಿರ್ತಾರೆ. ಆವಾಗ ಇವನು ಯೋಚನೆ ಮಾಡ್ತಾನೆ, ಇದೆಂಥ ಭಕ್ತಿಯಪ್ಪ, ಆ ದೇವನಿಗೆ ಒಂದು ಹೂದಿನ ಕಡ್ಡಿಯನ್ನು ಹಚ್ಚಿದ್ರೆ ತುಂಬ ಲಾಸ್ ಆಗುತ್ತೆ, ನಮಗೆ ಖರ್ಚು ಬರ್ತದೆ ಅಂತಕ್ಕಂಥವ್ರು ಇವರೆಂಥ ಭಕ್ತರು ಅಂತ ಅಂದ್ಕೊಂಡಿರ್ತಾರೆ. ಹೀಗೆ ಒಂದಿನ ಶಂಕರ್ ಶೆಟ್ಟಿ ಮತ್ತು ಅವ್ರ ಮಗ ಏನು ಮಾಡ್ತಾರೆ, ಒಂದು ನದಿ ಹತ್ರ ಹೋಗ್ತಾರೆ. ಆ ನದಿಯಲ್ಲಿ ಪಿಂಡ ಪ್ರದಾನ ಮಾಡಬೇಕಾಗಿರ್ತದೆ. ಅವರ ತಂದೆದು ಒಂದು ಪಿಂಡ ಪ್ರದಾನ ಮಾಡಬೇಕಾಗಿರ್ತದೆ. ಪಿಂಡ ಬಿಡ್ಲಿಕ್ಕೆ ಹೋಗಿರ್ತಾರೆ. ಪಿಂಡ ಬಿಡುವಂಥ ಸಂದರ್ಭದಲ್ಲಿ ಪೂಜೆ ಗೀಜೆ ಎಲ್ಲ ಮಾಡಿರ್ತಾರೆ. ಪಿಂಡ ಬಿಡುವಂಥ ಸಂದರ್ಭದಲ್ಲಿ ಕಾಲು ಜಾರಿ ಆ ಶಂಕರ್ ಶೆಟ್ಟಿ ಏನು ಮಾಡ್ಬಿಡ್ತಾನೆ, ನೀರೊಳಗಡೆ ಕೊಚ್ಕೊಂಡು ಹೋಗ್ಬಿಡ್ತಾನೆ. ನೀರೊಳಗಡೆ ಕೊಚ್ಕೊಂಡು ಹೋಗ್ಬಿಟ್ಟು ಕಾಪಾಡಿ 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 ಅಂತಾನೆ. ಆದರೆ ಆ ಶೆಟ್ಟರ್ ಮಗನಿಗೆ ಈಜು ಬರಲ್ಲ. ಏನು ಮಾಡೋದು, ತಂದೆ ಮುಳುಗ್ತಾ ಇದ್ದಾರೆ, ತಾನು ಹೋಗಿ ನೀರಲ್ಲಿ ಇಳಿದು ಕಾಪಾಡಬೇಕು ಅಂತ ತನಗೆ ಈಜು ಬರೋದಿಲ್ಲ. ಏನು ಮಾಡ್ತಾನೆ, ಕಿರ್ಚ್ಕೊಳ್ತಾನೆ ಜೋರಾಗಿ, ನಮ್ಮ ತಂದೆನ ಕಾಪಾಡಿ, ಯಾರಾದರೂ ನನ್ನ ತಂದೆನ ಕಾಪಾಡಿ ಅಂತ. ಅಲ್ಲಿದ್ದವರು ಯಾರೋ ಓಡಿ ಬರ್ತಾರೆ. ಅಲ್ಲಿ ಯಾರೋ ಒಬ್ಬ ಈಜು ಕಲ್ತಿರೋನೊಬ್ಬ ಹೇಳ್ತಾನೆ, ನೋಡಪ್ಪ ನಿಮ್ಮ ತಂದೆನ ನಾನು ಬದುಕಿಸ್ತೀನಿ, ಆದರೆ ನೀನು ನನಗೆ 10 ರೂಪಾಯಿ ಕೊಡಬೇಕು ಅಂತಾನೆ.
10 ರೂಪಾಯಿ ಕೊಡಬೇಕು ಅಂತಾನೆ. ಇವನೇನು ಮಾಡ್ತಾನೆ, ಜೋರಾಗಿ ಕೂಗ್ಕೊತಾನೆ, ಅಪ್ಪ ಇವ್ರಿಗೆ 10 ರೂಪಾಯಿ ಕೊಡಬೇಕಂತೆ, ಅವ್ರಿಗೆ ಈಜು ಗೊತ್ತಂತೆ, ಬಂದು ನಿನ್ನ ಬದುಕಿಸ್ತಾರಂತೆ ಅಂತ. ಏ ಹಂಗೆ ಹೇಳ್ಬೇಡ, 1 ರೂಪಾಯಿ ಹೇಳು ಅಂತಾನೆ. 1 ರೂಪಾಯಿ ಹೇಳು ಅಂತಾನೆ. ಇವನೇನು ಮಾಡ್ತಾನೆ, 1 ರೂಪಾಯಿ ಆಗಲ್ಲ, ಹೋಗಲಿ ಇನ್ನೊಂದು ರೂಪಾಯಿ ನೀನು ಜಾಸ್ತಿ ಕೊಡ್ತೀನಿ. ಹೀಗೆ ಇಲ್ಲಿ ಬಿಸ್ನೆಸ್ ಮಾತಾಡ್ತಾ ಇದ್ದಾರೆ, 1 ರೂಪಾಯಿ 2 ರೂಪಾಯಿ 3 ರೂಪಾಯಿ ಅಂತ ಅವನು ಶೆಟ್ಟಿ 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 ಮುಳುಗ್ತಾ ಇದ್ದಾನೆ. ಕೊನೆಗೆ ಆ ಶೆಟ್ಟಿ ಮುಳುಗಿ ಹೋಗೇ ಬಿಟ್ಟ. ಇವ್ರದ್ದು ಬಗೆಹರಿಲೇ ಇಲ್ಲ, ಯಾವ ರೇಟ್ ಫಿಕ್ಸ್ ಆಗಲೇ ಇಲ್ಲ. ಹೀಗೆ ನಾವು ಏನನ್ನು ತೊಗೊಂಡು ಹೋಗ್ತೀವಿ ಹೋಗುವಾಗ ಅಂತಕ್ಕಂಥದ್ದು ಮನುಷ್ಯನಿಗೆ ಏನು ಅರಿವಾಗಲಿಲ್ಲ. ನಾವು ಭಗವಂತನಿಗೆ ನಾವು ಏನು ಕೊಡ್ಬೋದು? ಆ ಶಿವನಿಗೆ ನಾವು ಹೂವು ಕೊಡ್ತೀವ, ಆ ಹೂವು ಅವನೇ ಸೃಷ್ಟಿ ಮಾಡಿದ್ದು. ನಾವು ಕೊಡುವಂಥದ್ರಲ್ಲೂ ಕೂಡ ಜಿಪುಣತನ ಮಾಡಿ ನನಗೆ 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 ಅಂತಂತಂದರೆ ಕೊನೆಗೆ ಏನೂ ಇರೋದಿಲ್ಲ. ಶೆಟ್ಟಿ ನೋಡ್ರಿ, ಅವು ಸಂಪಾದನೆ ಮಾಡಿ ಇಟ್ಕೊಂಡಿದ್ದೀನಿ, ಏನೂ ನೋಡಲೇ ಇಲ್ಲ, ಅದು ನೀರಲ್ಲಿ ಹೊಟ್ಟೋಯ್ತು, ಅವನು ಸಮೇತ ಹೊರಟೋದ. ಇನ್ನೊಬ್ಬ ಸೇಟು ಇದ್ನಂತೆ. ಆ ಸೇಟು ಕೈ ತುಂಬ ಎಣ್ಣೆ ತೊಗೊಂಡ ತಲೆಗೆ ಹಾಕ್ಕೊಳ್ಬೇಕು ಅಂತ. ಅವ್ರ ಹೆಂಡತಿ ಏನು ಮಾಡಿದ್ಲು, ಹೆಚ್ಚು ಎಣ್ಣೆನ ಹಾಕ್ಬಿಟ್ಲು ಕೈಗೆ. ಅಯ್ಯೋ ಇಷ್ಟೊಂದು ಹಾಕ್ಬಿಟ್ಟಿಯಲ್ಲ, ಇದನ್ನೇ 4 ಸಲ ಹಾಕ್ಕೋಬೋದಾಯಿತು ಅಂತ ನೋಡ್ತಾನೇ ಇದ್ದ. ಅದು ಏನು ಮಾಡ್ತು, ಒಂದು ತೊಟ್ಟು ಇಲ್ಲಿಂದ ಸೋರ್ಕೊಂಡು ಈ ಕಡೆ ಬಂದ್ಬಿಡ್ತು. ಅಯ್ಯೋ ಒಂದು ತೊಟ್ಟು ಎಣ್ಣೆ ಹೋಯ್ತಲ್ಲ ಅಂದ್ಬಿಟ್ಟು ಆ ಒಂದು ತೊಟ್ಟನ್ನು ತಲೆಗೆ ಒರೆಸ್ಕೊಳಕ್ಕೆ ಹೋದ, ಎಲ್ಲ ಹೊರಟೋಯ್ತು. ಹೀಗೆ ನಮ್ಮ ಭಕ್ತಿ ಭಕ್ತಿ ಅಂತಂದರೆ ಮನಸ್ಪೂರ್ವಕವಾಗಿ ಮಾಡಿದ್ರೆ ಮಾತ್ರ ಅದು ಭಕ್ತಿ. ಮನಸ್ಸೊಂದು ಕಡೆ ನಾವೊಂದು ಕಡೆ ಇದ್ದರೆ ಅದು ಭಕ್ತಿ ಆಗೋದೇ ಇಲ್ಲ. ಅದಕ್ಕೆ BASAVANNAನವರು ಎಷ್ಟು ಜನ್ಮಗಳನ್ನು ನಾವು ಎತ್ತಿ ಬಂದ್ರೂ ಕೂಡ ಏ ಶಿವ ನಿನ್ನನ್ನು ನಾವು ಭಕ್ತಿ ಮಾಡಲಿಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಈ ಮನಸ್ಸು ನಮ್ಮನ್ನು ಕಾಡ್ತದೆ, ಮನಸ್ಸು ನಿಮ್ಮನ್ನು ಭಕ್ತಿ ಮಾಡೋಕ್ಕೆ ಬಿಡೋದಿಲ್ಲ. ನಾವೊಂದು 5 ನಿಮಿಷ ಇವತ್ತೇ ನೀವು ಪರೀಕ್ಷೆ ಮಾಡಿ, ನೀವು ಪೂಜೆ ಕೂತ್ಕೊಳ್ಳಿ ನೀವು ಅಥವಾ ಧ್ಯಾನಕ್ಕೆ ಕೂತ್ಕೊಳ್ಳಿ, ಒಂದು 5 ನಿಮಿಷ ನಿಮ್ಮ ಪೂಜೆಯ ಕಡೆ ನಿಮ್ಮ ಮನಸ್ಸಿರಬೇಕು. ನೀವು ಮಾಡ್ತಾ ಇರ್ತಕ್ಕಂಥ ಪೂಜೆ ಕಡೆಯೇ ಇರಬೇಕು, ಬೇರೆ ಏನು ಥಾಟ್ಸ್ ಬರಬಾರ್ದು, ಬೇರೆ ಏನು ಮನಸ್ಸಿನಲ್ಲಿ ಆಲೋಚನೆಗಳು ಬರಬಾರ್ದು, ಯಾವ ವಿಷಯಗಳು ಬರಬಾರ್ದು. ನೋಡೋಣ, ಟ್ರೈ ಮಾಡಿರಿ, ಎಷ್ಟು ಕಷ್ಟ ಇದೆ ಅಂತಕ್ಕಂಥದ್ದು. 5 ನಿಮಿಷ ಒಂದು ಮನಸ್ಸನ್ನು ಹಿಡಿದಿಟ್ಕೊಂಡು ಪೂಜೆ ಮಾಡಲಿಕ್ಕಾಗೋದಿಲ್ಲ, ಒಂದು ಧ್ಯಾನ ಮಾಡಲಿಕ್ಕಾಗೋದಿಲ್ಲ ನಮಗೆ. ಹಾಗಿರುವಾಗ ದೇವನ ಒಲುಮೆ ಸಿಗಬೇಕು ಅಂದರೆ ಹೆಂಗೆ ಸಿಗುತ್ತೆ? ದೇವನ ಆಶೀರ್ವಾದ ಸಿಕ್ಕಬೇಕು, ಅವನ ಕೃಪೆ ಸಿಕ್ಕಬೇಕು ಅಂದರೆ ಹೆಂಗೆ ಸಿಗುತ್ತೆ? ಇವತ್ತು ಜನ್ಮ ಯಾಕೆ ತೊಗೊಳ್ತಾ ಇದ್ದೀವಿ ಅಂತಂದರೆ, ನಾವು ಜನ್ಮ ಜನ್ಮಗಳು ಯಾಕೆ ತೊಗೊಳ್ತಾ ಇದ್ದೀವಿ ಅಂತಂದರೆ ಶಿವನ ಕಾಣೋಕೆ ಆಗ್ತಾ ಇಲ್ಲ, ಭಕ್ತಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಈ ಸುಳ್ಳು ಭಕ್ತಿ, ಈ ಕಳ್ಳ ಮನಸ್ಸನ್ನು, ಇನ್ನು ಕಠೋರವಾದಂತಹ ಸ್ವಭಾವಗಳು, ಕಲುಷಿತವಾಗಿರ್ತಕ್ಕಂಥ ಬುದ್ಧಿ, ಭ್ರಮೆ, ಚಿತ್ತು, ಅಹಂಕಾರ, ಇವನ್ನೆಲ್ಲವನ್ನು ಇಟ್ಕೊಂಡಿರ್ತಕ್ಕಂಥವ್ರು ನಾವು ದೇವರ ಒಲಿಮೆಯನ್ನು ಸಂಪಾದನೆ ಮಾಡಲಿಕ್ಕೆ ಎಷ್ಟು ಕಷ್ಟ ಅಂತಕ್ಕಂಥದ್ದನ್ನು ನಾವು ಕಂಡುಕೊಳ್ಬೇಕಾಗತ್ತೆ. ಅದು ನಮಗೆ ಎಲ್ಲರಿಗೂ ಅರಿವಾಗಬೇಕಾಗುತ್ತೆ. ಈಗ BASAVANNAವ್ರು ಹೇಳ್ತಾರೆ, ಜನ್ಮವನ್ನು ತಗೊಳ್ಳಲ್ಲ ಅನ್ನೋದಾದರೆ ಜನ್ಮವನ್ನು ತಗೊಳ್ಳೋದೆಂಗೆ, ಇರೋದೆಂಗೆ? ಜನ್ಮವ ಒಲ್ಲೆನೆಂಬೆನೆ, ಜನ್ಮವ ಬಿಡಲು ಹೇಗೆ ಸಾಧ್ಯ? ಭಕ್ತಿಯನ್ನು ಪಡೆಯಲು ಭಕ್ತಿಯ ಮಾಡುವ ಪಥವೇ ನನಗೆ ಗೊತ್ತಿಲ್ಲ. ಅಂದರೆ ಅದ್ರ ದಾರಿನೇ ಗೊತ್ತಿಲ್ಲ ನನಗೆ, ಭಕ್ತಿ ಮಾಡುವ ದಾರಿನೇ ಗೊತ್ತಿಲ್ಲ. ಇನ್ನು ನನಗೆ ಲಿಂಗ ಅಂದರೆ ಏನು ಗೊತ್ತಿಲ್ಲ, ಶಿವ ಅಂದರೆ ಗೊತ್ತಿಲ್ಲ, ಶಿವಶಕ್ತಿ ಜಂಗಮ ಅಂದರೆ ಶಿವಶಕ್ತಿ ನನಗೆ ಗೊತ್ತಿಲ್ಲ. ಇನ್ನು ನಾನು ಪ್ರತಿ ಕ್ಷಣ ನಿತ್ಯ ಶಿವರಾತ್ರಿಯ ಮಾಲ ಮಾಡಬಲ್ಲೊಡೆ, ಪ್ರತಿ ಕ್ಷಣನೂ ಕೂಡ ಶಿವನ ಸ್ಮರಣೆ, ಶಿವನ ಸ್ಮರಣೆ ಮಾಡಿದರೆ ತಾನೇ, ಹಂಗಾದಾಗ ತಾನೇ ನಾನು ಕೈಲಾಸವನ್ನು ನೋಡಲಿಕ್ಕೆ ಸಾಧ್ಯ. ಇಲ್ಲದೇ ಇದ್ದರೆ ಆ ಶಿವನು ವಾಸ ಮಾಡ್ತಾ ಇರ್ತಕ್ಕಂಥ, ಆ ಶಿವನಿರ್ತಕ್ಕಂಥ ಆ ಶಿವಲೋಕ, ಆ ಕೈಲಾಸವನ್ನು ನೋಡಲಿಕ್ಕೆ ಸುಮ್ಮನೆ ಆಗುತ್ತಾ? ಈ ಕಳ್ಳ ಮನಸ್ಸು, ಈ ಸುಳ್ಳು ಬುದ್ಧಿ ಇವೆಲ್ಲವನ್ನು ಇಟ್ಕೊಂಡು ನಾವು ಭಗವಂತನನ್ನು ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತಾ? ಇನ್ನು ಇಂತಹ ಒಂದು ನಡೆ ನನ್ನಲ್ಲಿ ಇಲ್ಲವಾಗಿ ನಾನು ಭಕ್ತನು ಹೇಗಾಗುವೆ ಕೂಡಲೇ ಸಂಗಮ ದೇವ ಅಂತಾರೆ. ಏನನ್ನು ಓದಿ ಏನ ಕೇಳಿ ಫಲವೇನು? ನಮ್ಮ ಮನವು ನನ್ನ ಅಂಕಿತದಲ್ಲಿ ಇಲ್ಲದನಕ್ಕ. ನಿಮ್ಮವರನ್ನು ನಾನು ಅಂದರೆ ಶಿವಭಕ್ತರನ್ನು ನಾನು ಅರಿಯದೇ ಕೆಟ್ಟೆನು. ಶಿವಶಿವ ಮಹಾದೇವ, ಬಾಳಿಲ್ಲದವಳ ಒಲೆಯಂತಾಗಿತ್ತು ಅಂತಂದರೆ ಬಾಳ್ಮೆ ಮಾಡೋವಳು ಒಲೆ ಹಾಕ್ತಾಳೆ, ಸಂಸಾರ ಮಾಡ್ತಾಳೆ. ಬಾಳೇ ಮಾಡದೇ ಇರ್ತಕ್ಕಂಥವಳು ಒಲೆ ಹೆಲ್ಲೆ ಹಾಕಿ ಸಂಸಾರ ಮಾಡ್ತಾಳೆ. ಹೀಗಾಗಿತ್ತು ನನ್ನ ಪರಿಸ್ಥಿತಿ. ಈ ಬೇಲಿ ಮೇಲೆ ಓತಿ ಖ್ಯಾತ ಅಂತ ಇರ್ತದೆ. ಓತಿ ಓತಿ ಬೇಲಿಯ ನರಿಯುವಂತೆ ಎನ್ನ ಮನವಯ್ಯ. ಓತಿ ಬೇಲಿಯಲ್ಲಿ ಇದ್ಕೊಂಡು ವಾಸ ಮಾಡುತ್ತಲ್ಲ, ಅದು ಅಲ್ಲಿ ಸಂಸಾರ ಮಾಡ್ತಲ್ಲ, ಆ ರೀತಿ ನನ್ನ ಮನಸ್ಸಯ್ಯ. ಒತ್ತಿಗೊಂದು ಪರಿಯಪ್ಪ, ಒಂದೊಂದು ಒಂದೊಂದು ಟೈಮ್ಗೆ ಒಂದೊಂದು ಟೈಮ್ಗೆ ಅದು ಪರಿವರ್ತನೆ ಆಗುತ್ತೆ. ಗೋಸುಂಬಿಯಂತೆ ಎನ್ನ ಮನವು. ಗೋಸುಂಬಿ ಅಂತಂದರೆ ಅವಾಗವಾಗ ಚೇಂಜ್ ಮಾಡ್ತಾ ಇರ್ತದೆ, ಅದರ ಬಣ್ಣವನ್ನೇ ಚೇಂಜ್ ಮಾಡ್ತಾ ಇರ್ತದೆ. ಒಂದು ಬಣ್ಣ ನೋಡ್ತಾ ನೋಡ್ತಾ ಇರ್ತೀವಿ, ಅದು ಹಂಗೆ ಬಣ್ಣ ಬದಲಾಯಿಸ್ಬಿಡ್ತದೆ. ಗೋಸುಂಬಿ ಅಂತ ಕರೀತಾರೆ ಅದಕ್ಕೆ. ಗೋಸುಂಬಿಯಂತೆ ಎನ್ನ ಮನವು ಹೆಂಗೆ ಬ್ಯಾಲೆನ್ಸ್ ಮಾಡ್ತಾ ಅಂದರೆ ಯಾವ್ಯಾವ ಟೈಮ್ಗೆ ಯಾವ್ಯಾವ ಟೈಮ್ಗೆ ಹೆಂಗೆ ಹೆಂಗೆ ನುಲ್ಚ್ಕೊಬೇಕು, ಹೆಂಗೆ ಹೆಂಗೆ ಟರ್ನ್ ಆಗಬೇಕು ಸಂದರ್ಭಕ್ಕೆ ತಕ್ಕಂತೆ, ಆ ರೀತಿ ನನ್ನ ಮನಸ್ಸು ಬದಲಾಗ್ತಾನೇ ಇರ್ತದಪ್ಪ. ಇನ್ನು ಈ ಬಾವುಲಿಯಂತೆ ಎನ್ನ ಬಾಳು, ಈ ಬಾವುಲಿಗಳು ನೋಡ್ತಾ ಇರ್ತೀವಲ್ಲ, ಅವು ಒಂದು ಕಡೆ ನಿಲ್ತಾವ, ಅವು ಒಂದು ಕಡೆ ಇರ್ತಾವ. ಹಾಗೆ ಬಾವುಲಿಯಂತೆ ಎನ್ನ ಮನವು. ಈ ರಾತ್ರಿ ಹೊತ್ತು ಕುರುಡನ ಎದ್ದು ಕೂತ್ಕೊಂಡ್ರೆ ಅವನಿಗೆ ಬೆಳಕು ಕಾಣಿಸ್ತದ? ಅವನಿಗೆ ಹಗಲೂ ಬೆಳಕು ಕಾಣಿಸೋದಿಲ್ಲ, ರಾತ್ರಿನೂ ಕೂಡ ಅವನಿಗೆ ಬೆಳಕು ಕಾಣಿಸೋದಿಲ್ಲ. ಹಾಗೆ ಆ ಭಕ್ತಿ ಮಾಡ್ತಾ ಇದ್ದೀನಿ ಅನ್ನುವಂತಹ ಭ್ರಮೆಯಲ್ಲಿ, ಭಕ್ತಿ ಮಾಡ್ತಾ ಇದ್ದೀವಿ ಅಂತವ ಆ ಕುರುಡು ನೆಪದಲ್ಲಿ, ಅದೆಲ್ಲ ಕುರುಡು ನೆಪ, ಕುರುಡು ನೆಪದಲ್ಲಿ ಕುರುಡನು ಬೆಳಕನ್ನು ಕಾಣುವ ಸಾಧ್ಯನ? ಅವನು ಹುಟ್ಟು ಕುರುಡ, ಬೆಳಕನ್ನು ನೋಡ್ಲಿಕ್ಕೆ ಸಾಧ್ಯನೇ? ಹಾಗೆ ನಾವು ಪ್ರಯತ್ನಪೂರ್ವಕವಾಗಿ ಮನಸ್ಸಿಲ್ಲದೆ ಭಕ್ತಿ ಮಾಡ್ತಾ ಇದ್ದೀವಿ. ಭಕ್ತಿ ಇಲ್ಲವೇ ಇಲ್ಲ ನಮ್ಮಲ್ಲಿ, ಆದ್ರೂ ಡಾಂಬಿಕವಾಗಿ ತೋರ್ಲಿಕ್ಕೆ ನಾವು ಮಾಡ್ತಾ ಇದ್ದೀವಿ. ನೀನಲ್ಲದ ಭಕ್ತಿಯ ಬಯಸಲುಂಟೆ ಕೂಡಲ ಸಂಗಮ ದೇವ. ನಿನ್ನ ನೆನಪು, ಕೂಡಲ ಸಂಗಮ ದೇವ ಅಂದರೆ ನಿರಾಕಾರ ಶಿವ. ನಿನ್ನನ್ನು ಭಕ್ತಿಯ ಮಾಡದೆ, ನಿನ್ನನ್ನು ನೆನೆಸದೆ, ನಿನ್ನಲ್ಲೇ ನನ್ನ ಮನಸ್ಸನ್ನು ಇರಿಸದೆ, ಭಕ್ತಿಯ ಮಾಡುವ ಪರಿಯೇ ನನಗೆ ತಿಳಿಯದೆ, ಭಕ್ತಿಯ ಮಾಡುವ ದಾರಿಯೇ ನನಗೆ ತಿಳಿಯದೆ, ಹೇಗಪ್ಪ ನಿನ್ನ ನೋಡಲಿ, ಹೇಗಪ್ಪ ನಿನ್ನ ಮಾಡಲಿ. ಹೀಗೆ ಬಸವಣ್ಣನವರು ಅವ್ರಿಗೋಸ್ಕರ ಹೇಳ್ಕೊಳ್ತಾ ಇಲ್ಲ. ಎಲ್ಲ ದಾರ್ಶಿಕನು, ಎಲ್ಲ ಶಿವಶರಣರು, ಎಲ್ಲ ಮಹರ್ಷಿಗಳು, ಎಲ್ಲ ಶಿವಯೋಗಿಗಳು, ಇವರೆಲ್ಲರೂ ಕೂಡ ಈ ಜಗತ್ತಿನ ಲೌಕಿಕ ಜಗತ್ತಿನ ಜನಗಳಿಗೋಸ್ಕರನೇ ಹೇಳ್ತಾ ಇರ್ತಾರೆ, ತಮ್ಮ ಮೇಲೆ ಹಾಕ್ಕೊಂಡು ಹೇಳ್ತಾ ಇರ್ತಾರೆ. BASAVANNA ಒಬ್ಬರು ಭಕ್ತಿಯ ಮೂಲಿಗರು. BASAVANNA ಅಂದರೆ ಭಕ್ತಿ, ಭಕ್ತಿ ಅಂದರೆ BASAVANNA. ಎನಗಿಂತ ಭಕ್ತರಿಲ್ಲ, ಎನಗಿಂತ ಕಿರಿಯರೂ ಇಲ್ಲ, ಎನಗಿಂತ ಭಕ್ತರಿಲ್ಲ, ಶಿವಶರಣರಿಗಿಂತ ದೊಡ್ಡವರೇ ಇಲ್ಲ. ಭಕ್ತಿಯ ಮೂಲಿಗ BASAVANNA, ಭಕ್ತಿಕಾಂಡದ ಮೂಲಿಗ ಅಂತ ಹೇಳ್ತಾರೆ. ಅಂತಹ ಭಕ್ತಿಕಾಂಡದ ಮೂಲಿಗನಾದಂತಹ ಬಸವಣ್ಣನವರು ಈ ಮನಸ್ಸು ಮತ್ತು ಈ ಭಕ್ತಿ ಇವೆರಡರ ಒಂದು ಸಮ್ಮಿಲನವನ್ನು ಹೇಳ್ತಾ ಹೋಗ್ತಾರೆ ನೋಡ್ರಿ. ನಾವು ಕೂತ್ಕೊಳ್ತೀವಿ ಪೂಜೆಗೆ, ಇವತ್ತು ಏನಾದರೂ ಮಾಡಿ ಒಂದು ನಿಮಿಷನೂ ಕೂಡ ನಮ್ಮ ಮನಸ್ಸು ವಿಚಲಿತ ಆಗದಂತೆ, ಆ ಕಡೆ ಈ ಕಡೆ ಹೋಗದಂತೆ, ನಾನು ಏನು ಮಾಡ್ತಾ ಇರ್ತೀನೋ ಅಲ್ಲೇ ನನ್ನ ಮನಸ್ಸಿರಬೇಕು ಅಂತ ಕೂತ್ಕೋತೀವಿ. ಲಿಂಗ ಕೈಲಿಟ್ಕೊಂಡಿರ್ತೀವಿ, ಹಿಂಗೆ ಪೂಜೆ ಮಾಡ್ತಾ ಇರ್ತೀವಿ. ಆದರೆ ನಮ್ಮ ಮನಸ್ಸು ಇನ್ನೆಲ್ಲೋ ಇರ್ತದೆ, ಇನ್ನೆಲ್ಲೋ ಇರ್ತದೆ. ಒಬ್ಬ ಭಕ್ತ ಪೂಜೆ ಮಾಡ್ತಾ ಇದ್ದ, ಹೂವು ಎಲ್ಲ ಜೋಡಿಸ್ಕೊಂಡು ಪೂಜೆ ಮಾಡ್ತಾ ಇದ್ದ. ಅವನಿಗೆ ಪೂಜೆ ಮಾಡುವಾಗ ಅವನಿಗೊಂದು ನೆನಪು ಬಂತು, ನಮ್ಮ ತೋಟದಲ್ಲಿ, ಮಠದ ತೋಟದಲ್ಲಿ ಬೇಕಾದಷ್ಟು ಹೂವು ಇದ್ದಾವೆ, ಇಲ್ಲಿ ಸಾಧಕರೆಲ್ಲರೂ ಕೂಡ ಒಂದಷ್ಟು ಹೂವುಗಳು ಕಿತ್ಕೊಂಡು ಬಿಡ್ತಾರೆ. ಆ ಮಠದ ಆವರಣದಲ್ಲಿರ್ತಕ್ಕಂಥ ಹೂವನ್ನೆಲ್ಲ ನಾವು ಸೇರಿಸಿ ಅದನ್ನು ತೊಗೊಂಡೋಗಿ ಮಾರ್ಕೆಟಲ್ಲಿ ಹಾಕಿ ಮಾರಾಟ ಮಾಡಿದ್ರೆ ಎಷ್ಟು ದುಡ್ಡು ಬರ್ತದೆ ಅನ್ನುವಂಥದ್ದು ಅವನ ತಲೆಗೆ ಬಂತು. ಅವನು ಬಂದು ಗುರುಗಳಿಗೆ ಹೇಳ್ದ, ಗುರುಗಳೇ ಗುರುಗಳೇ, ನಮ್ಮ ಈ ತೋಟಗಳಲ್ಲಿ ಎಷ್ಟೊಂದು ಹೂವು ಇದೆ, ಇವೆಲ್ಲವೂ ಕೂಡ ನಮ್ಮ ಮಠಕ್ಕೆ ಸೇರಿದ್ದೆ ಅಲ್ವಾ, ಇಷ್ಟೊಂದು ಹೂವನ್ನ ಕಿತ್ಕೊಂಡು ಎಲ್ಲ ಭಕ್ತರು ಪೂಜೆಗಳು ಮಾಡ್ಕೊಂಡು ಬಿಡ್ತಾರೆ, ಒಂದೊಂದೇ ಹೂವು ಇಟ್ಕೊಂಡು ಉಳಿದಿದ್ದೆಲ್ಲ ಮಾರ್ಕೆಟ್ಗೆ ಹಾಕಿದ್ರೆ ಎಷ್ಟು ದುಡ್ಡು ಬರ್ತದೆ, ನಮ್ಮ ಮಠಕ್ಕೆ ಎಷ್ಟು ಆದಾಯ ಬರ್ತದೆ ಅಂತಂದ. ಅವಾಗ ಗುರುಗಳು ಹೇಳಿದ್ರು, ಇಷ್ಟೊಂದು ತಿಳುವಳಿಕೆ ನಿನಗೆ ಯಾವಾಗಪ್ಪ ಬಂತು ಅಂದರು. ಪೂಜೆ ಮಾಡ್ತಾಯಿದ್ನಲ್ಲ, ಆ ಹೂವುಗಳು ವೇಸ್ಟ್ ಆಗ್ತಾಯಿತ್ತಲ್ಲ, ಆ ವೇಸ್ಟ್ ಆಗ್ತಾ ಇದ್ದಾಗ ನನಗೆ ಈ ತಿಳುವಳಿಕೆ ಬಂತು, ಇದು ಸರಿನಾ ಗುರುಗಳೇ ಅಂತ ಅಂದ. ಹೌದಪ್ಪ, ಇವಾಗ ಗೊತ್ತಾಯಿತು ನೀನು ಎಷ್ಟು ಮನಸ್ಸನ್ನು ಇಟ್ಟು ನೀನು ನಿನ್ನ ಭಕ್ತಿಯನ್ನು ಮಾಡ್ತಾ ಇದೀಯ ಲಿಂಗಕ್ಕೆ ಅಂತಕ್ಕಂಥದ್ದು ಈಗ ಅರ್ಥ ಆಯಿತು. ಈ ಹಾಳಾದು ಈ ಜಂಜಾಟ, ಈ ಬದುಕಿನ ಜಂಜಾಟ, ಮನುಷ್ಯನ ಆಸೆ ಇದೆಯಲ್ಲ, ಆಸೆ ಮತ್ತು ಅಹಂಕಾರ, ಈ ಆಸೆ ಮತ್ತು ಅಹಂಕಾರಗಳನ್ನು ಬಿಡದ ಹೊರತು ನಮಗೆ ಒಳ್ಳೆಯದಾಗೋದೇ ಇಲ್ಲ, ನಮಗೆ ಯಾವ ಭಕ್ತಿನೂ ಕೂಡ ಲಭಿಸೋದೇ ಇಲ್ಲ. ಅದರಲ್ಲೂ ಮನಸ್ಸನ್ನು ನಾವು ಹಿಡಿದಿಡಬೇಕು ಅಂದರೆ, ಮನಸ್ಸು ನಾವು ಹೇಳ್ದಂಗೆ ಕೇಳಬೇಕು ಅಂತಂದರೆ, ನಾವು ಪೂಜೆ ಮಾಡೋದಕ್ಕಿಂತ, ಭಕ್ತಿ ಮಾಡೋದಕ್ಕಿಂತ ಇನ್ನೊಂದು ವಿಶೇಷವಾದಂಥದ್ದಿದೆ. ಅದು ಏನಪ್ಪ ಅಂತಂತಂದರೆ ಧ್ಯಾನ ಮಾಡುವಂಥದ್ದು. ಧ್ಯಾನ ಮಾಡೋದ್ರ ಮುಖಾಂತರ ಉಸಿರಿನ ಮೇಲೆ ಧ್ಯಾನ, ಉಸಿರಿನ ಮೇಲೆ ಧ್ಯಾನ. ನೀವು ಧ್ಯಾನಕ್ಕೆ ಕೂತ್ಕೊಳ್ಳಿ, ಆರಾಮಾಗಿ ಕೂತ್ಕೊಳ್ಳಿ, ಕಣ್ಣು ಮುಚ್ಚಿ ಒಂದು 20 ನಿಮಿಷ, 25 ನಿಮಿಷ ನಿಮ್ಮ ಮೂಗಿನಲ್ಲಿ ಉಸಿರು ಯಾವ ರೀತಿ ಹೋಗುತ್ತೆ, ಯಾವ ರೀತಿ ಬರ್ತದೆ ಮೂಗಿನ ಒಳಗಡೆನೆ, ಆ ಉಸಿರನ್ನು ಗಮನಿಸ್ತಾ ಕೂತ್ಕೊಳ್ಳಿ.
ಆ ಮೂಗಿನ ಹೊಳ್ಳೆಯಲ್ಲಿ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸ್ರಿ. ಆ ಮನಸ್ಸು ಆಚೆ ಹೋಗ್ದಂಗೆ ಅಲ್ಲೇ ಗಮನ ಕೊಡ್ತಾಯಿರಿ. ಮನಸ್ಸು ಏನು ಮಾಡ್ತದೆ ಅಂತಂದರೆ ಅದಕ್ಕೊಂದಿಷ್ಟು ಕೆಲಸ ಕೊಟ್ಟಂಗೆ ಆಗುತ್ತೆ. ಏನು ಕೆಲಸ ಕೊಟ್ವಿ? ಉಸಿರನ್ನು ನೋಡ್ತಾ ಇರು, ಯಾವ ರೀತಿ ಮೂಗಿನೊಳಗಡೆ ಉಸಿರು ಹೋಗುತ್ತೆ, ಉಸಿರು ಈಚೆ ಬರ್ತದೆ ಅನ್ನೋದನ್ನು ಗಮನಿಸ್ತಾ ಇರು ಅಂತ ನಾವು ಹೇಳ್ತೀವಿ ಮನಸ್ಸಿಗೆ. ಮನಸ್ಸಿಗೂ ಕೂಡ ಕೆಲಸ ಕೊಡಬೇಕು. ಅದು ಸೋಂಬೇರಿ ಅಲ್ಲ, ಮನಸ್ಸು ಬಹಳ ಆ್ಯಕ್ಟಿವ್, ಅದು ಬಹಳ ಚಾಲಾಕಿ ಅದು. ಅದರಿಂದ ಅದಕ್ಕೊಂದಷ್ಟು ಕೆಲಸ ಕೊಡಬೇಕು ನಾವು. ಆ ಮೂಗಿನ ಹೊಳ್ಳೆನಲ್ಲಿ ನೀನು ಕೂತ್ಕೊಂಡು ಆ ಉಸಿರು ಹೇಗೆ ಮೂಗಿನ ಹೊಳ್ಳೆ ಒಳಗಡೆ ಹೋಗುತ್ತೆ, ಈಚೆ ಬರ್ತದೆ ಅನ್ನುವಂಥದ್ದನ್ನು ಗಮನಿಸ್ಕೊಂಡೇ ಇರು ಅಂತ ಹೇಳಿ ಆ ಮನಸ್ಸನ್ನು ಅಲ್ಲಿ ನಿಲ್ಲಿಸ್ಬಿಡ್ಬೇಕು. ಆ ಮನಸ್ಸು ಏನು ಮಾಡ್ತದೆ, ಅವಾಗವಾಗ ಆಚೆ ಹೋಗ್ತಾ ಇರ್ತದೆ. ಹೋಗ್ತಾ ಇದ್ದರೆ ತಂದು ಮತ್ತೆ ಅಲ್ಲಿ ನಿಲ್ಲಿಸ್ಬೇಕು, ಮತ್ತೆ ತಂದು ಅಲ್ಲಿ ನಿಲ್ಲಿಸ್ಬೇಕು. ಇದಕ್ಕೆ ಆನಾಪಾನ ಸತಿ ಯೋಗ ಅಂತ ಕರೀತಾರೆ. ಇದು ಭಗವಾನ್ ಬುದ್ಧನಿಂದ ಈ ಜಗತ್ತಿಗೆ ಕೊಡಲ್ಪಟ್ಟಂತಹ ಅತಿ ದೊಡ್ಡ ಯೋಗ. ಈ ಯೋಗದಿಂದ ಮನಸ್ಸನ್ನು ನಿಗ್ರಹಿಸೋದಕ್ಕೆ, ಮನಸ್ಸನ್ನು ಹಿಡಿದಿಡ್ಲಿಕ್ಕೋಸ್ಕರ, ಮನಸ್ಸನ್ನು ಗೆಲ್ಲಲಿಕ್ಕೋಸ್ಕರ ಇದು ಬಹಳ ಉಪಯೋಗ ಆಗಿದೆ. ನಾವು ಆ ರೀತಿ ಸ್ವಲ್ಪ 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 ಪ್ರಯತ್ನಪೂರ್ವಕವಾಗಿ ಮನಸ್ಸನ್ನು ಹಿಡಿದಿಕ್ಕುವಂತಹ ಪ್ರಯತ್ನಗಳು ಮಾಡಬೇಕು ನಾವು. ಒಂದೇ ದಿನಕ್ಕೆ ಆಗೋದಲ್ಲ ಇದು. ಇದನ್ನು ಮಾಡ್ತಾ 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 ಒಂದು ದಿನ ನಮಗೆ ಸಿದ್ಧಿಯಾಗುತ್ತೆ. ಯಾವಾಗ ನಮ್ಮ ಮನಸ್ಸು ನಮ್ಮ ಮಾತು ಕೇಳ್ತದೋ ಆವಾಗ ಒಂದು ದಿವ್ಯ ಅನುಭವ ಆಗುತ್ತೆ, ಅತ್ಯಂತ ರೋಮಾಂಚನವಾದಂಥ ಒಂದು ಅನುಭವ ಆಗುತ್ತೆ. ಅಲ್ಲಿಂದ ನಮಗೆ ಭಕ್ತಿನೂ ಅಳವಡುತ್ತೆ, ಜ್ಞಾನವೂ ಅಳವಡುತ್ತೆ, ಭಕ್ತಿ ಮಾರ್ಗಕ್ಕೆ ನಾವು ಆವಾಗ ಟಿಕೆಟ್ ತೊಗೊಂಡಂಗೆ ಆಗುತ್ತೆ. ಆದ್ದರಿಂದ ನಾವೆಲ್ಲರೂ ಕೂಡ ಒಂದು ಕೆಲಸ ಮಾಡಬೇಕು. ಪ್ರತಿದಿನ ಎಷ್ಟೊತ್ತು ಪೂಜೆ ಮಾಡ್ತೀವಿ ಅಷ್ಟೊತ್ತು ಮನಸ್ಸು ನಮ್ಮನ್ನು ಬಿಟ್ಟು, ನಾವು ಮಾಡ್ತಾ ಇರ್ತಕ್ಕಂಥ ಪೂಜಾ ಕ್ರಮಗಳನ್ನು ಬಿಟ್ಟು ಎಲ್ಲೂ ಆಚೆ ಹೋಗಬಾರ್ದು. ಆ ರೀತಿ ಅದಕ್ಕೆ ಗಮನಿಸ್ತಾ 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 ನಾವು ಕೂತ್ಕೋಬೇಕಾಗುತ್ತೆ. 108 ಶಿವಮಂತ್ರ ಹೇಳ್ತೀರಾ, ಹೇಳ್ರಿ. 108 ಶಿವಮಂತ್ರ ಹೇಳುವಾಗ ಶಿವಮಂತ್ರದ ಜೊತೆಗೇ ಮನಸ್ಸಿರಬೇಕು. ನಾವು ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಮಡಿ ಎಣಿಸ್ತಾ ಇರ್ತೀವಿ, ಅದಿನ್ನೆಲ್ಲೋ ಹೋಗಿ ಕೆಲಸ ಮಾಡ್ತಾ ಇರ್ತದೆ. ಇದನ್ನು ಹಂತಹಂತವಾಗಿ ಹಂತಹಂತವಾಗಿ ಪ್ರಯೋಗ ಅಂತ ತಿಳ್ಕೊಂಡು, ಇದೊಂದು ನಮ್ಮ ಜೀವನದಲ್ಲಿ ಇದೊಂದು ಪ್ರಯೋಗ ಅಂತ ತಿಳ್ಕೊಂಡು ಮನಸ್ಸನ್ನು ನಿಲ್ಲಿಸುವಂಥದ್ದು ಮಾಡ್ತಾ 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 ಹೋದರೆ ನಮ್ಮ ಭಕ್ತಿ ಭಗವಂತನಿಗೆ ತಲುಪುವಂತಹ ಭಕ್ತಿಯಾಗುತ್ತೆ. ಯಾಕೆ ಅಂತಂದರೆ ನಾವು ಮನಸ್ಸಿಟ್ಟು ಮಾಡಿದ್ದೀವಿ, ನಮ್ಮ ಹಿರಿಯರು ಹೇಳಲ್ವಾ, ಏನು ಕೆಲಸ ಮಾಡಿದ್ರು ಕೂಡ ಮನಸ್ಸಿಟ್ಟು ಮಾಡು, ಮನಸ್ಸಿಟ್ಟು ಮಾಡು, ಮನಸ್ಸಿಟ್ಟು ಓದು ಅಂತಾರೆ. ಓದುವಾಗಲೂ ನಾವು ಓದ್ತಾ ಇರ್ತೀವಿ, ಜೋರಾಗೆ ಓದ್ತಾ ಇರ್ತೀವಿ. ಆದರೆ ಒಂದು ಸ್ವಲ್ಪ ಹೊತ್ತಿಗೆ ನೀನು ಏನು ಓದ್ದಪ್ಪ ಅಂತಂದರೆ ನನಗೆ ಗೊತ್ತಿಲ್ಲ. ಯಾಕೆಂದ್ರೆ ಮನಸ್ಸಲ್ಲಿ ಇರಲಿಲ್ಲ, ಮನಸ್ಸು ರೆಕಾರ್ಡ್ ಮಾಡಲಿಲ್ಲ.
ಬಾಯಿ ಮಾತ್ರ ಹೇಳಿ ಕಣ್ಣು ನೋಡ್ತಾ ಇತ್ತು, ಬಾಯಿ ನಾಲಿಗೆ ನುಡಿತಾ ಇತ್ತು, ಆದರೆ ಮನಸ್ಸಿರಲಿಲ್ಲ ಅಲ್ಲಿ. ಮನಸ್ಸು ಇದ್ದು ಓದಿದರೆ ಅವ್ನು ಏನು ಓದ್ದ ಅಂತ ಹೇಳ್ಬಿಡ್ತಾ ಇದ್ದ. ಹೀಗಾಗಿ ಮನಸ್ಸು ಇಲ್ಲದೆ ಮಾಡಿದಂತಹ ಭಕ್ತಿ ಅಷ್ಟೇ ಅಲ್ಲ, ಮನಸ್ಸು ಇಲ್ಲದೆ ಮಾಡುವಂತಹ ಯಾವುದೇ ಕೆಲಸಗಳು ಅದೆಲ್ಲವೂ ಇನ್ಕಂಪ್ಲೀಷನ್, ಅದು ಯಾವುದನ್ನು ಕೂಡ ಪರಿಪೂರ್ಣ ಅಲ್ಲವೇ ಅಲ್ಲ. ಒಂದು ಕೆಲಸ ಪರಿಪೂರ್ಣ ಆಗಬೇಕು ಅಂದರೆ ಮನಸ್ಸಿನ ಜೊತೆಗೆ ನಾವು ಕೆಲಸ ಮಾಡಬೇಕು.